ನಿಂಗೆ.
ಏನು ಮಾಡೋದು ಕತ್ತಲ ತೋರ್ಸ್ಯಾರ. ಏಯ್ ದನ ಕಾಯೋರ್ ಬಿಟ್ರೆ ದಂದಾರಿ ಬಿಡುಗಡೆ ಆಗ್ಲಿಲ್ಲ ಅಂತ ನಡಿ.
ಮತ್ತೆ ನೀನು ಬಟ್ಟೆ ಒಗ್ಯೋದು
ಸಬಾಯಿ ಎಗ್ರೆಸ್ ಅಂಗಡಿ ಜಗ್ಗದ ಊರಾಗ ತಿಂದು ಜೀವನ ಮಾಡ್ತೀವಿ.
ಎಸ್ ಅಲ್ಲ ಆವತ್ತು ಬಿರಿಯಾನಿ
ಅಲ್ಲಕ ದುಡಿ ಅವ ಹೊಟ್ಟೆ ಪಾಡಿಗೆ ಸ್ಟೇಜ್ ಹಾಕ್ಯಾನವ ನೋಡಲ್ಲಿ, ಹನಿ ಹನಿ ಪಡ್ಕೊಂತಾನ. ಇದನ್ನ ಒಳ್ಳೆ ಕರೆಸಿ ರೋ ಮಾರ ತುಂಬಿದ ಬ್ಯಾರಲ್ಲ ಅಂತನವ.
ಎಷ್ಟರ ಕಾಡ್ತೀನಿ ನೋಡು.
ಬರ್ಲಿ ಜೋರ ಚಪ್ಪಾಳೆ ಅಡ್ರಿ ಏನ ಇಟ್ಟು ಅಡ್ರಿ ಅಣ್ಣ ಬರ್ರಿ.
ನಮ್ಮ
ನೋಡು ನಮ್ಮ ಮಂದಿ ನೋಡು, ನಿನ್ನ ನೋವು ನೋಡು.
ನಮ್ಮ ಮಂದಿನೂ ಐತಿ ಅಡಿಗೆ ಮಾ ಅಡಿಗೆ ಮಾಡತೈತಿ.
ಎಲ್ಲಿ ಚಿಗವ್ ಸಾಕು ಬೇ ಬೇ ಚಿಗವ್ ಸಾಕು.
ಬೇ ಹೊಡ್ರಿ ಬೇ ಓಯ್
ಏಯ್ ಬೇ ಯವ್ವ ನಾ ಹೇಳೋದು ಕೇಳು, ನಾಳೆ ರೊಟ್ಟಿ ಮಾಡ್ಬೇಕು ಮುಂಜಾನೆ.
ಅಯ್ಯ ಮಾಡೀವಿ ನಾವು ನಾಲ್ಕು ನಾಲ್ಕು ದಿನ ಆಗ್ಬೇಕು ಅಷ್ಟು ಮಾಡೀವಿ.
ಏಸ್
ಕೇಳ ಅಲ್ಲ ನೋಡಲ್ಲ ನಮ್ಮನ್ನ ಕೇಳ ನಮ್ಮ
ಅನ್ನ ಅಂತೀನಣ್ಣ, ಬರೀ ಲಡ್ಸೋದು ಹಂಚಿನ ಮ್ಯಾಗ ಒಗಿದು ತೆಗಿದು, ಲಡ್ಸೋದು ಒಗಿದು ತೆಗಿದು ಕಲಾಸ್.
ಅದೇ ಚಪಾತಿ
ಅಪ್ಪಿ ರೊಟ್ಟಿನೂ ಹಂಗ ಮಾಡತ್ರಿ ಕೇಳಿಗಲ್ಲಿ.
ಬಾ ಒಂದು ಶೇರಿಗೆ
ಅಯ್ಯ ಯಾಕೆ ರೊಟ್ಟಿ ಮಾ ಅಯ್ಯ ಇವತ್ತು ಮಂಗಳಾರ ಅದಕ್ಕೆ ಲಟ್ಟಿಸ್ಬಿಡ್ತೀವಿ ತಾಕಲ ಶಾಂತಿ ಮುಗಿತ ಇಲ್ಲಿಗೆ.
ಇಲ್ಲವ ಶುಕ್ರವಾರ ಮಂಗಳವಾರ ಮಾಡೋಲ್ಲವ ನಾವು ಮತ್ತೆ.
ಅಯ್ಯೋ ಯಾವ ವಾರ ಬಿಟ್ರಿ ಅವ್ ನೀವು? ಸೋಮವಾರ ಬಸವಣ್ಣನ ವಾರ, ಮಂಗಳವಾರ ದುರ್ಗವ್ವನ ವಾರ, ಬುಧವಾರ ಅದೇ ಯಾವ ದೇವ್ರ ಅದ? ಹಾಂ ಗುರುವಾರ ರಾಯರ ವಾರ, ಮತ್ತು ಶುಕ್ರವಾರ ದ್ಯಾಮವ್ವನ ವಾರ, ಶನಿವಾರ ಹನುಮಪ್ಪನವ್ರ, ಆಯ್ತಾರ ಸುಟಿ, ಅವತ್ತು ಇಡ್ಲಿ ವಡ.
ಅಯ್ಯಪ್ಪನ ವಾರ ಗುರು ಸುಕ್ ಚಿಕ್ಕಿ ಚಿಕ್ಕನೆ ಚಿಂಕಿ ಚಿಕ್ಕ ಅಲ್ಲ ಆವತ್ತು ಬಿರಿಯಾನಿ
ಮ್ಯಾಲಕ ದುಡಿ ಅವ ಹೊಟ್ಟೆ ಪಾಡಿಗೆ ಸ್ಟೇಜ್ ಹಾಕ್ಯಾನವ ನೋಡಲ್ಲಿ, ಹನಿ ಹನಿ ಪಡ್ಕೊಂತಾನ. ಇದನ್ನ ಒಳ್ಳೆ ಕರೆಸಿ ರೋ ಮಾರ ತುಂಬಿದ ಬ್ಯಾರಲ್ಲ ಅಂತನವ. ನೋಡಲ್ಲಿ ನೋಡಲ್ಲಿ ಅದ ಏನಂತ ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಅದ ನೋಡಲ್ಲಿ ಇಟ್ಟಿಟ್ಟ ಸರಿನಿ ಅಂತನವ.
ನಾ ಮತ್ತು ನಾ ಈಗ ನಿಮ್ಮ ಮಂದ್ಯಾಗ ಅವಮಾನ ಮಾಡ್ಬೇಡ
ಅದ ಮೂರ್ ನಾನು ನೋಡಕತ್ತಿ ಎಂಟನೇ ಸರ ಬರ್ತಾನ ಪ್ಲಾಬಿಟ್ ಸೀದಾ ಮಾಡ್ತಾನ.
ಮಂದ್ಯಾಗ ಬಿದ್ದಿದ್ದಾಳಂತೆ.
ಅಲ್ಲ ನೀ ಬಿದ್ರೆ ಬೀಳುವಲ್ಲಕ್ಕೆ ಅವನು ಪ್ಲಾಬಿಟ್ ಮುರಿದೈತ ಅನ್ನೋ ಸಂಕಟ ಅವಂಗ.
ಹಾಂ
ಬ್ಯಾಂಕ್ ಮೊತ್ತಪ್ಪ ಬರ ಬರಬ್ಬರಿ ಬರಿಗೆಟ್ಟಿ ನೋಡಿ
ಲೇ ಬಿದ್ರ ಬಿಲ್ಲಿ ಮ ಹಾಂ ಹಾಂ ನೋಡ ನೀ ನಮಗೆ ಮಂದ್ಯಾಗ ಅವಮಾನ ಮಾಡ್ರ ನಾ ಹೋಗ್ಬಿಡ್ತೀನಿ ನೋಡಿ ಇವತ್ತ, ಹೋಗ್ಬಿಡ್ತೀನಿ ನೋಡ್ ನಾ.
ಈ ಏಯ್ ಹೋಗ, ಏನು ಹೆದರಿಕೆ ತೋರಿಸ್ತೀನ?
ನಿಂಗೆ ಅಡುಗೆ ಮಾಡಾಕರಿರು ನೋಡು.
ಏ ಹೋಗ ಹೋಗಾಕಿ ಸಬಾಯಿ ಎಗ್ರೆಸ್ ಅಂಗಡಿ ಜಗ್ಗದ ಊರಾಗ ತಿಂದು ಜೀವನ ಮಾಡ್ತೀವಿ.
ಎಷ್ಟು ದಿನ ತಿಂತಿ ಇವತ್ತು? ಮತ್
ನೀ ಎಷ್ಟು ದಿನ ಆತು ಬಂದು?
ನಾ ಒಂದು ಮದುವೆ ಮಾಡ್ದಾಗಿನಿಂದ
ಹಾಂ ಅದಕ್ಕಿಂತ ಮೊದಲು ಎಲ್ಲಿದ್ದೀವಿ ನಾವು?
ನಿಮ್ಮ ಅವನ ನಿಮ್ಮ ಅಪ್ಪನ ತ್ಯಾಕ
ಅವ್ರಿಲ್ಲಂದ್ರೆ ಹೊರಗೆ ತಿಂದು ಜೀವನ ಮಾಡ್ತಿದ್ವಿಲ್ಲ, ಈಗೂ ಹಂಗೆ ಮಾಡ್ತೀವಿ. ಏಯ್ ದನ ಕಾಯೋರ್ ಬಿಟ್ರೆ ದಂದಾರಿ ಬಿಡುಗಡೆ ಆಗ್ಲಿಲ್ಲ ಅಂತ ನಡಿ.
ಮತ್ತೆ ನೀನು ಬಟ್ಟೆ ಒಗ್ಯೋದು ಬ್ಯಾಡ. ನಾನು ನೋಡಿಲ್ಲ
ಮಖ ನೋಡು ಮಖ, ಇವನವನು ತೂತ ಡಾಬರಿಗೆ ಐತಿ ನಾವು.
ಫಸ್ಟ್ ಮಾಡ್ಕೋಬೇಕಾರೆ ಗೊತ್ತಾಗಲಿಲ್ಲ ನಿಂಗೆ.
ಏನು ಮಾಡೋದು ಕತ್ತಲ ತೋರ್ಸ್ಯಾರ. ನಿಂಗೆ ಬೇಕನ ಕರ್ದಾರ ಕೂಸು ನೋಡದ.
ಬ್ಯಾಡೋಳ ನಾ ನಮ್ಮ ಅಪ್ಪನ ಮನೆಗೆ ಹೋಗಿ ಕಳಿಸ್ಬಿಡು ನಾನು ನಾವಕೇನು.
ಅಯ್ಯ ನೀ ಎಲ್ಲಕ್ಕೆ ಒಬ್ಬ ಕಾಕ ಹೋದ, ಆ ಮೆಟ್ಟಿಗೆ ಮತ್ತೊಬ್ಬ ಕಾಕ ಬಂದ್ ಕೂತ.
ಹ್ಞೂ
ನೀನು ಸಡ್ಲ ಬಿಡುವಲ್ರ ಒಟ್ಟ ಇವತ್ತು.
ಬಾ, ನಮ್ಮ ಬಾಂಡೆ ಸಾಮಾನೆಲ್ಲ ನಾ ತಗೊಂಡು ಹೋಗ್ಬಿಡ್ತೀನಿ ನೋಡು.
ಅಯ್ಯ ಹೋಗು, ನಾವೆಲ್ಲಿ ಬೇಡಂತೀವಿ, ನನಗೂ ಖುಷಿ ಆತು.
ಹ್ಞೂ ಯಾಕ
ಮತ್ತೆ ನಾಳೆ ಹೊಸ ತರಕ
ನೋಡು ಮನ್ಸಿಗೆ ಬಂದು ಹೇಳು.
ಅವೇ ನೀ ಏನಾರ ಬಸ್ ಫ್ರೀ ಅದಾವ ಅಂತ ನನಗೆ ಹೆದರಿಕೆ ತೋರಿಸ್ಬೋದು.
ಹಾಂ
ಹಂಗ ಹೊಳ್ಳಿ ಮಾಜಿಲವರೆಗೆ ಬರೋಕು ಬಸ್ ಫ್ರೀ ಅದಾವ, ವಿಚಾರ ಮಾಡಿ ಮನೆ ಬಿಡು ನೀ.
ಎಷ್ಟು ದಿನ ಇರ್ತಾಳಕಿ? ಹೈ ಸುಮ್ಕಂದ್ರ ಕಟ್ಕೊಂಡಕ್ಕಿ ಕೊನೆ ತನಕ ಇಟ್ಕೊಂಡಕ್ಕಿ ಇರೋ ತನಕ ಕಟ್ಕೊಂಡಕ್ಕಿ
ಅಣ್ಣ ಹೋಗೋರಿಗೆ ಬರೋರು ಒಂಚೂರು ದಾರಿ ಮಾಡಿಕೊಡ್ರಿ. ಇಲ್ಲ ಏ ನೀವು ಅಣ್ಣ ಏ ಮುಂಚೆ ಚೇರ್ ಮುಂತಾರೆ ಹುಲಿಗಳ, ಏ ಒಂದು ಸ್ವಲ್ಪ ಮುಂದೆ ಬರ್ರಿ, ನೀವು ಅಡ್ಡಾಡೋರಿ ದಾರಿ ಆಕತ್ ಪಾಪ, ಅನುಕೂಲ ಮಾಡಿ ಮುಂದೆ ಬರ್ರಿ.
ಏಯ್ ಲೇ ಮುಂದೆ ಬರ್ರಿ ಅಂದಿಲ್ಲ, ಲೇ ಚೀರಾಡ್ ಅಂದಿಲ್ಲ.
ಮಾತಾಡ.
ಹಾ ಮುಂದೆ ಬರ್ರಿ ಅಣ್ಣ, ನೀವು ಈ ಕಡೆ ಬಂದ್ಬಿಡ್ರಿ, ಸೈಡಿಗೆ ಬರ್ರಿ, ಜಾಗ ಐತಿ. ಹಾಂ ಪಾಪ ಹೋಗೋರಿಗೆ, ಪಾಪ ಯೂಟ್ಯೂಬರು ಭಾಳ ಮಂದಿ ಬಂದಾರ ಇವತ್ತು ನೈಟ್ ಬರ್ರಿಪ್ಪ, ನೀವು ಗೆದಗೇರಿಗೆ ಬರ್ರಿ, ಯಾಕಂದ್ರೆ ಇಲ್ಲಿ ಮದುವೆ ಕಾರ್ಯಕ್ರಮ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ.
ಹಾ
ಬರ್ಲಿ ಜೋರ ಚಪ್ಪಾಳೆ. ಏ ತಡಿ ಅಣ್ಣ, ನೀವು ಹೊಡಿಬೇಡ್ರಿ, ನಿಮ್ಮ ಮಂದಿಗೆ ಹೊಡಿಸ್ನಿ.
ನೋಡವ.
ಅಣ್ಣ ನೀ ಬಾ. ಮತ್ತೆ ಎದಕ್ಕೆ ಬಂದೀವಿ ನಾವು? ಅಲ್ಲಿ ನಾವ್ ಎದಕ್ಕೆ ಬಂದೀವಿ? ದಿನ ನಾಲ್ಕು ಮಂದಿ ನೋಡ್ತೀನಿ ನೋಡಣ್ಣ, ದಿನ ನಾಲ್ಕು ಮಂದಿ ನೋಡ್ತೀನಿ ನಿನ್ನಂತಾರನ್ನ.
ಹಾ ಓಕೆ, ಸೌಂಡ್ ಬಿಡಪ್ಪ.
ಏನ ನೀ ನಾನು ಒಬ್ಬ ನೋಡ್ರಿ ಬಂದ್ ನೀ ದಿನ ಬೆಳಕು ಕರೆದ್ರೆ ಹತ್ತು ಮಂದಿ ನೋಡ್ತೀನಿ ಸೌಂಡ್ ಬಿಡವ.
ಓಕೆ ಸೌಂಡ್.
ಹಾ ಡ್ಯಾನ್ಸ್ ಕಮ್ಮಿ.
ಹಾ
ಹಾ ಹಾ
ಯಾರಿಗೆ ತೋರ್ಸಾತಿ? ಹಾ
ಹೌದ್ ಹೌದು ಗಜ್ಗೌರಿ ಬಾ. ನಾ ಹ್ಯಾಂಗ ಮರಿಯಲಿ ನಿನ್ನ,
ಮರಿಬೇಡ.
ನಾ ಹ್ಯಾಂಗ ತೊರೆಯಲಿ ನಿನ್ನ,
ಆಮೇಲೆ
ಕಾಡತೈತಿ ನಿನ್ನೌನ ನೆನಪ, ಮರತಿ ನಂದರ ಮರಿಯಲಿ ಹ್ಯಾಂಗ, ತುಂಬಿದ ಬ್ಯಾರಲ್ ಜೋಡ ತೋನಂಗ, ಓ ಗೆಳೆಯ ಮರತಿ ನಂದರ ಮರಿಯಲಿ ಹ್ಯಾಂಗ, ತುಂಬಿದ ಬ್ಯಾರಲ್ ಜೋಡ ತೋನಂಗ.
ತಿಂಡಿ
ಹಾ
ಕಾಡತೈತಿ ನಿನ್ನ ನೆನಪ,
ದಪ್ಪ ನಾಟಕ ನೋಡಿ ಅಣ್ಣ ಪಲ್ವಿ.
ಮರಿತೀನಂದರ ಮರಿಯಲಿ ಹಂಗ, ನಿನ್ನ ನೆನಪು ನೆರಳಿ ನಂಗ.
ಏ ಗೌರಿ ಮರತಿ ನಂದರ ಮರಿಯಲಿ ಹ್ಯಾಂಗ, ಆರಾಮ್ಸೆ.
ನಿನ್ನ ನೆನಪು ನೆರಳಿ ನಂಗ.
ಆಹಾ ಕಬ್ಬಿನ ಪಡ.
ಹೌದಲ್ಲೇ ಹುಲಿಯ ಕಬ್ಬಿನ ಪಡ ಮುರಿತೀನಿ ನಿನ್ನ ನಡ, ಮುರಿತೀನಿ ನಿನ್ನ ನಡ.
ಏ
ಹಾ ಬಾ.
ಹಾ ಪಲ್ಲು ಹೊಳ್ಳಿಯ ದಂಡಿ ಮ್ಯಾಗ ನಿನ್ನ ನೋಡಿದಾಗ, ಮನಸ್ಸು ಕೂಡಿದಾಗ, ಬೌಂಕ ಆಗಿದಾಗ.
ಆಮೇಲೆ
ಆ
ಜೀವ ಜೀವದೊಳಗ ಪ್ರೀತಿ ಮೂಡಿದಾಗ, ನಾನು ನಿಮ್ಮ ಒಳಗ ನೀನು ನನ್ನ ಒಳಗ.
ಹೌದು, ತುಂಬಿ ಹರದಿತ್ತ ಪ್ರೀತಿ ಹೊನಲ,
ಏನಾತು?
ಹಬ್ಬಿ ನಿಂತಿತ್ತವಳ ಹೊರಗೆಲ್ಲ, ಇಬ್ಬರು ಕೂಡಿ ಮಾಡಿದ ಜಾಗ ಮರತಿ ನಂದರ ಮರಿಯಲಿ ಹಾಂಗ,
ಹಾ
ತುಂಬಿದ ಸಿಂಟ್ಯಾಕ್ಸ್ ಜೋಡ ತೋನಂಗ. ಏ ಗೌರಿ ಮರ್ತಿ ನಂದರ ಮರಿಯಲಿ ಹಾಂಗ, ಟವರಸ್ ಲಾರಿ ಜೋಡ ತೋನಂಗ.
ತಿಂಡಿ ಅಲ್ಲ.
ಗೆಳತಿ, ರಕ್ತದಿಂದ ಪತ್ರ ಬರೆದಿರುವೆ ಬಣ್ಣ ಅನಬೇಡ, ರಕ್ತದಿಂದ ಪತ್ರ ಬರೆದಿರುವೆ ಬಣ್ಣ ಅನಬೇಡ.
ಹಾ ಬಣ್ಣ ಅಲ್ಲ. ಹಾ ಹಾ
ಕುಂಟೋಜಿ ನಮ್ಮ ಓಣ್ಯಾಗ ಮನಸ್ಸಿಂದ ಲವ್ ಮಾಡಿರುವೆ ಅಣ್ಣ ಅನಬೇಡ, ಅಣ್ಣ ಅನಬೇಡ. ಹಾ
ಹಾ
ಹೌದ್ ಹೌದ್, ಹಿಂಗ ಕುಣ್ಕೊಂತ ಹೋಗಿ ನಡೆಯತ್ತೆ.
ಮನಸ್ಸು ಕೂಡಿದಾಗ ಮದುವೆಯಾಗಿ ಹೋತ, ನೂರು ಕನಸಿನೊಳಗ ನಮ್ಮ ಜೀವ ಇತ್ತ. ಮೈಲಾರಿ
ಮೈಗೆ ಮೈಗೆ ತಾಯಿ ಮುತ್ತು ನೀಡುವತ್ತ, ಮಿಲನ ಮಹೋತ್ಸವಕ ಬರ್ಗೆಟ್ ಬಗರಿ ಬಂತ.
ನಾನು ನೀನು ಕೂಡಿದ ಗಳಿಗೆ ಭೂಮಿ ತುಂಬ ಚಿತ್ರವ ತೂಗಿ, ಹತ್ತು ಕೋಗಿಲೆ ಕೂಗಿ,
ಹಾ ಬಿಡಬೇಡ.
ಚೋಡಕ ತೋ ಕ್ಯೂರ ಚೋಡು, ಬೂಲಕ ತೋ ಕ್ಯೂರ ಬೋಲು, ಏ ಮಾಮ
ಮಾಮರ ಚೋರಿ ನೇ ಮಾತೇರೋ
ಮೂಲಕ ತೋ ಕ್ಯೂರ ಬೋಲು.
ಚೋರಿ.
ಗೋವಲ.
ಹ್ಮ್ ನೀ ಎವಡ ದಂಡಿ ಮಾಯಿ.
ನಮ್ಮ ಪ್ರೀತಿ ಈಗ ಮಂದಿಗೆಲ್ಲ ತಿಳಿತ, ದೂರು ಮಾಡಲಾಕ ಇವರ ಸಂಚು ಒಂದು ನಡಿತ.
ಹೌದಾ? ನಮಗ ತಿಳಿಯದಂಗ ಇವರ ಗೆಳತಿ ಮದುವೆ ಆತ, ಮಳ್ಳಿ ಸೇರದಂಗ ದೋಸ್ತ ಎಲ್ಲ ಮುಗಿದು ಹೋತ.
ಇಲ್ಲವಾ?
ನಮ್ಮ ಪ್ರೀತಿ ಮನವಂಜಿ ತಿಳಿತ.
ಕೂಡಿ ಬಾಳಲು ನಿಮ್ಮಣ್ಣ ಬಿಡಲಿಲ್ಲ, ಕಾಡತೈತಿ ನಿನ್ನ ನೆನಪ.
ಸರ್ಜಾಪುರ ಗುಡ್ಡಕ್ಕ ಬರ್ತಿ, ತಿನ್ನಾಕಂತ ನನಗೇನ ತರತಿ?
ಉಂಡಿ.
ಏ ಪಲ್ಲು, ಸರ್ಜಾಪುರ ಗುಡ್ಡಕ್ಕ ಬರ್ತಿ,
ಪಲ್ಯ.
ತಿನ್ನಕ ನನಗ ಏನೇನ ತರತಿ?
ಮೈಸೂರು ಪ್ಯಾಕ್.
ನಾ ಹ್ಯಾಂಗ ಮರಿಯಲಿ ನಿನ್ನ, ನಾ ಹ್ಯಾಂಗ ತೊರೆಯಲಿ ನಿನ್ನ, ಕಾಡತೈತಿ ನಿಮ್ಮ ತಂಗ್ಯಾರ ನೆನಪ.
ಮರಿತಿ ನಂದರ ಎರಿಯಲಿ ಹಂಗ.
ಉರ್ಲಕ್ಕೋ.
ಏ ಮೈಲಾರಿ,
ನಿನ್ನ ನೆನಪು ನೆರಳಿ ನಂಗ, ಏ ಕೌಸ್ಗ ಮರತಿ ನಂದರ ಮರಿಯಲಿ ಹ್ಯಾಂಗ,
ಹಂಗಾತ.
ನಿನ್ನ ನೆನಪು ನೆರಳಿ ನಂಗ.
ನಿನ್ನ ನೆನಪು ನೆರಳಿ ನಂಗ.